ಇಂದು ಕಲಬುರಗಿಯ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ಕೊಂಡು ಈಗ ಬಂದಿದ್ದೇವೆ. ನಾನು ಬಸವರಾಜ್ ಮದ್ರಿಕಿ, ಕೊಮ್ರಂ ಭೀಮ್ ಗೊಂಡ ಕುರುಬ ಸಂಘದ ಜಿಲ್ಲಾಧ್ಯಕ್ಷ. ಈ ಕೊಮ್ರಂ ಭೀಮ್ ಗೊಂಡ ಕುರುಬ ಸಂಘದ ಮೂಲ ಅಜೆಂಡಾ ಅಂತಂದರೆ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿರ್ತಕ್ಕಂಥವ್ರು ಗೊಂಡರೇ ಕುರುಬರು, ಕುರುಬರೇ ಗೊಂಡರು, ಕುರುಬ ಸಮಾಜವನ್ನು ST ಪಟ್ಟಿಯಲ್ಲಿ ಸೇರಿಸಬೇಕು ಅನ್ನೋದು ನಮ್ಮ ಸಂಘಟನೆಯ ಮುಖ್ಯ ಅಜೆಂಡಾ. ಆದರೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿದ ವಿಷಯ ಏನಪ್ಪ ಅಂತಂದರೆ, ಕಲಬುರಗಿ ಜಿಲ್ಲೆಯ ಮೇಳ್ಕುಂದ ಬಿಯ ಪವಾಡ ಪುರುಷ ಮಹಾಶಿವಭಕ್ತ ಮಾಳಿಂಗರಾಯ ದೇವಸ್ಥಾನ, ಅದರ ಕುರಿತು ಇವತ್ತೇನು ತಹಸೀಲ್ದಾರ್ ಅವರು ಏಕಪಕ್ಷೀಯ ನಿರ್ಣಯ ಕೈಗೊಂಡು ಒಂದೇ ಸೈಡು ಜಜ್ಮೆಂಟು ಅವ್ರ ಪರವಾಗಿ ತೀರ್ಪನ್ನು ಕೊಟ್ಟು, ಕೀಲಿಕೈ ಅವ್ರ ಕೈ ಕೊಟ್ಟು, ಅದ್ರ ಉಸ್ತುವಾರಿಯನ್ನು ಒಂದು ಸಿದ್ದೇಶ್ವರ ಕಮಿಟಿಯವ್ರಿಗೆ ಕೊಟ್ಟಿರ್ತಕ್ಕಂಥದ್ದನ್ನು ಖಂಡಿಸಿ, ಅದು ಆ ಒಂದು ದೇವಸ್ಥಾನ ಮಾಳಿಂಗರ ದೇವಸ್ಥಾನ ಪುರಾತನ ಕಾಲದಿಂದ ಕೂಡ ಅದರ ವಾರಸುದಾರರು, ಅದರ ಒಡೆಯರು, ಅದರ ಪೂಜಾರಿಗಳು ಅಂತಂದರೆ ನಮ್ಮ ದನಗರ ಸಮಾಜದವರು, ನಮ್ಮ ಪೂಜಾರಿಗಳು, ನಮ್ಮ ಕುರು ಜನಾಂಗದವರು, ನಮ್ಮ ಹಾಲುಮತಸ್ಥರು ಅದನ್ನು ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಇವತ್ತಿಗೂ ಕೂಡ ಆ ಒಂದು ಮಾಳಿಂಗರ ದೇವಸ್ಥಾನದ ಆವರಣದಲ್ಲಿ ಏನು ಪೀಠಾಧಿಪತಿಗಳಿದ್ದರು, ಎಲ್ಲ ಪೀಠಾಧಿಪತಿಗಳ ಸಮಾಧಿಗಳನ್ನು ಇವತ್ತಿಗೂ ಕೂಡ ನಾವು ಅಲ್ಲಿ ಕಾಣ್ಬೋದು. ಅಲ್ಲಿಯ ಪೂಜೆ ವಿಧಿವಿಧಾನಗಳು, ಆಚಾರ ವಿಚಾರಗಳು, ಪದ್ಧತಿಗಳು ಕೂಡ ಹಾಲುಮತ ಸಂಪ್ರದಾಯಕ್ಕೆ ಸಂಬಂಧಪಟ್ಟಿವ. ಅಲ್ಲಿ ಡೊಳ್ಳು ಇರ್ಬೋದು, ಭಂಡಾರ ಇರ್ಬೋದು, ನಮ್ಮ ಕಂಬಳಿ ಸಂಸ್ಕೃತಿ ಇರ್ಬೋದು, ಪ್ರತಿಯೊಂದನ್ನು ನಾವು ಅಲ್ಲಿ ಕಾಣ್ತಾ ಇದ್ವಿ. ಇದನ್ನು ಪರಿವರ್ತನೆ ಮಾಡಿ ಇವತ್ತು ಬೇರೆ ರೂಪಕ್ಕನ್ನು ಕೊಡುವಂಥ ಪ್ರಯತ್ನವನ್ನು ಕೆಲವು ಜನ ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ. ಯಾಕಂದರೆ ಇವತ್ತು ಸಿದ್ದೇಶ್ವರರು ಬೇರೆ ಅಲ್ಲ, ಮಾಳಿಂಗರ ಬೇರೆ ಅಲ್ಲ, ಅವನ್ನೆಲ್ಲ ಶಿವನ ಅವತಾರ. ನಾವು ಜಾತಿ ಮತ ಅಂತ ಕಚ್ಚಾಡೋದಕ್ಕಿಂತ ಅದು ಯಾರಿಗೆ ಸಂಬಂಧಪಟ್ಟಿದ್ದದ ಅನ್ನೋದು ಗೊತ್ತಿದೆ, ಇಡೀ ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದರಲ್ಲಿ ವಿಶೇಷವಾಗಿ ಇವತ್ತು ಅದು ಹಾಲುಮತ ಸಂಪ್ರದಾಯದ ಪ್ರಕಾರ ಒಂದು ಹಾಲುಮತ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ವಿಚಾರ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಜಗತ್ತಿಗೆ. ಯಾಕಂದರೆ ಪುರಾತನ ಕಾಲದ 1320ರಿಂದ ಅಂದರೆ ನಿಜಾಮನ ಕಾಲದಿಂದಲೂ ಕೂಡ ಅದನ್ನು ನಡೆಸ್ಕೊಂಡು ಆ ಪೂಜೆಯ ವಿಧಿವಿಧಾನಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರೇ ನಮ್ಮ ಹಾಲುಮತ ಜನ. ಇವತ್ತು ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ಅದನ್ನು ಏನಿವತ್ತು ಸಿವಿಲ್ ಆ ಮ್ಯಾಟ್ರನ್ನು ತಹಸೀಲ್ದಾರ್ ಕಡೆ ಹೋಗಿ, ಆ ನಂತರ ಅದು ವಿಚಾರ ಸಿವಿಲ್ ಕೋರ್ಟಿಗೆ ಹೋಯ್ತು. ಜಡ್ಜ್ ನಮ್ಮ ಸಿವಿಲ್ ಜಿಲ್ಲಾ ನ್ಯಾಯಾಲಯಕ್ಕೆ ಹೋಯ್ತು. ಜಿಲ್ಲಾ ನ್ಯಾಯಾಲಯದವರು ಏನಪ್ಪ ಅಂತಂದರೆ ಅವಾಗ ತೀರ್ಪು ಕೊಟ್ಟರು, ಇಲ್ಲ ಇದನ್ನು ಯಾರು ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ, ಇದು ಅವ್ರಿಗೆ ಸಂಬಂಧಪಟ್ಟಿದ್ದು ಅಂತ ಅವ್ರು ಹೇಳಿದ್ರು. ಅವಾಗ ಏನಾಯ್ತು ಅಂತಂದರೆ ನೆಕ್ಸ್ಟ್ ಆ ವಿಚಾರ ಆ ಥರ ಹೇಳಿದ ಮೇಲೆ ಅದು ಹ್ಯಾಂಡ್ ಓವರ್ ಪೂಜಾರಿಗಳಿಗೆ ಆಯಿತು. ಆ ನಂತರ ಆ ವಿಚಾರ ಏನಪ್ಪ ಅಂತ ಪ್ರಶ್ನೆ ಮಾಡಿ ಅವ್ರು ಹೈಕೋರ್ಟಿಗೆ ಹೋದರು. ಹೈಕೋರ್ಟಿನಲ್ಲಿ ಕೂಡ ಏನಾಯ್ತು ಅಂತಂದರೆ ಅದು ನಮ್ಮ ಪರವಾಗಿನೇ ಆಯಿತು. ಮತ್ತೆ ಅವ್ರು ಸುಪ್ರೀಂ ಕೋರ್ಟ್ ಹೋದ್ರು. ಸುಪ್ರೀಂ ಕೋರ್ಟ್ ಏನು ಹೇಳಿದ್ರು, ಇಲ್ಲ ಆ ವಿಚಾರವನ್ನ ನಮ್ಮ ವ್ಯಾಪ್ತಿಯಲ್ಲಿ ಬರೋದಿಲ್ಲ, ಆ ವಿಚಾರ ಏನಪ್ಪಾ ಅಂತಂದ್ರೆ ಕ್ರಿಮಿನಲ್ ವಿಚಾರ ಆಗುತ್ತದೆ. ಯಾಕಂತ ತಹಸೀಲ್ದಾರ್ ವಿರುದ್ಧ ಕ್ರಿಮಿನಲ್ ಕೇಸ್ ಮಾಡಿದ್ರು ಅವರು. ಆ ವಿಚಾರ ಸಿವಿಲ್ಗೆ ಸಂಬಂಧಪಟ್ಟ ವಿಚಾರ ಅದ. ಆ ವಿಚಾರವನ್ನ ಏನು ಮಾಡ್ರಿ, ಕಲಬುರಗಿಯ ಒಂದು ಸಿವಿಲ್ ಕೋರ್ಟ್ಗೆ ವರ್ಗಾವಣೆ ಮಾಡಿದ್ರು. ಈಗ ಅದು ಮ್ಯಾಟ್ರ್ ನಮ್ಮದು ಇದು ಕೋರ್ಟ್ನಲ್ಲಿದೆ. ಈ ಸಂದರ್ಭದಲ್ಲಿ ತಹಸೀಲ್ದಾರರು ಏಕಾಏಕಿ ಆ ಒಂದು ಜವಾಬ್ದಾರಿಯನ್ನ, ಆ ಗುಡಿಯ ಉಸ್ತುವಾರಿಯನ್ನ, ಕೀಲಿಕೈಯನ್ನ, ಅದಕ್ಕೆ ಸಂಬಂಧಪಟ್ಟ ವಿಚಾರವನ್ನ ಆ ಸಿದ್ದೇಶ್ವರ ಕಮಿಟಿಯವರು ಕೊಟ್ಟಿದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ, ಸರಿಯಾದ ನಡೆಯನ್ನಲ್ಲ. ಇದನ್ನ ತೀವ್ರವಾಗಿ ನಾವು ಖಂಡಿಸ್ತೇವೆ ಕೊಮ್ರಂ ಭೀಮ್ ಗೊಂಡ ಕುರುಬ ಸಂಘದ ವತಿಯಿಂದ.
ಸರ್, ಈಗ ತಹಸೀಲ್ದಾರ್ ಅವರು ಏನೋ ಅವರು ಏಕಪಕ್ಷೀಯ ನಿರ್ಣಯ ತಗೊಂಡಾರಂತ, ಈಗ ಮುಂದಿನ ಹೋರಾಟ ಏನು?
ನಾವು ಜನರಿಗೆ ಇದರ ಬಗ್ಗೆ ಜಾಗೃತಿ ಮಾಡ್ತಾ ಇದ್ದೀವಿ. ಒಂದು, ಇದರ ಬಗ್ಗೆ ನಾವು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳಿವೆ. ನಿಜಾಮರ ಕಾಲದಿಂದ ಹಿಡ್ಕೊಂಡು ಈಗಿನವರೆಗೂ ನಾವು ನಮ್ಮಲ್ಲಿ ದಾಖಲಾತಿಗಳಿವೆ. ಅದರ ವಾರಸ್ದಾರ್ ನಾವಿದ್ದೀವಿ. ನಮ್ಮ ಹಕ್ಕನ್ನು ನಾವು ಪಡಿತೀವಿ, ಆ ವಿಶ್ವಾಸ ಇದೆ ನಮಗೆ.